ಇದನ್ನು ಹುರಿದ್ಬಿಟ್ಟು ಬೇಳೆ ಮಾಡಿಟ್ಕೊಂಡು ಹುರುಳಿಕಾಳನ್ನ ಚೆನ್ನಾಗಿ ಹುರಿಬೇಕು. ಇದು ಜಾಸ್ತಿ ಬಿಸಿ ಮಾಡೋಂಗಿಲ್ಲ, ಸ್ವಲ್ಪ ಇಷ್ಟೇ, ಅರ್ಧ ಸ್ಪೂನ್ ಆದರೆ ಸಾಕು.
ಹಾಂ ಹಾಂ, ಚೆನ್ನಾಗಿ ನುಣ್ಣಗಾಗಿದೆ.
ಹಾಂ, ಚೆನ್ನಾಗಾಗಿದೆ. ಇವಾಗ ನಾನು ಬಿಸ್ನೆಸ್ ಮಾಡ್ತೀನಿ, ಸೀರೆ ವ್ಯಾಪಾರ ಎಲ್ಲ ಮಾಡ್ತೀನಿ. ಇಷ್ಟು ಕೂಡಿಸಿದ್ರೆ ಸಾಕು, ರೆಡಿಯಾಗಿದೆ ಈಗ.
ಹಾಂ, ಹ್ಞೂ ಹ್ಞೂ ಇದಕ್ಕೆ ಹಾಕ್ತೀರಾ?
ಇವಾಗ ಇದನ್ನು ತಟ್ಟೆಗೆ ಹಾಕ್ತಾ ಇದ್ದೀನಿ.
ಜೈ ಭುವನೇಶ್ವರಿ. ನಮಸ್ತೆ ಕರ್ನಾಟಕ, ನಾನು ನಿಮ್ಮನೆ ಮಗಳು ಗೀತಾ. ಇವತ್ತು ವಿಜಯನಗರ ಜಿಲ್ಲೆ ಉಡೇಮ್ ಬಂದಿದ್ದೀವಿ. ಅಂದರೆ ಉಡೇಮ್ ಅನ್ನೋದು ಒಂದು ಹಳ್ಳಿ. ಇಲ್ಲಿ ಒಂದು ವಿಶೇಷವಾದಂತಹ ಅಡುಗೆ ಮಾಡಿ ತೋರಿಸ್ತೀನಿ ಅಂತ ಅಂದರು, ಅದಕ್ಕೋಸ್ಕರ ಬಂದಿದ್ದೀವಿ. ಬನ್ನಿ, ಅವ್ರ ಮನೆ ಒಳಗಡೆ ಹೋಗೋಣ, ಅವ್ರ ಪರಿಚಯ ಹಾಗೂ ಏನು ಅಡುಗೆ ಮಾಡ್ತಾರೆ ಅಂತ ಅವ್ರನ್ನೇ ಕೇಳೋಣ ಬನ್ನಿ.
ಬನ್ನಿ, ನಮಸ್ತೆ.
ಧನ್ಯವಾದಗಳು. ಇವತ್ತೇನೋ ಅಡುಗೆ ಮಾಡಿ ತೋರಿಸ್ತೀನಿ ಅಂತ ಅಂದ್ರಿ, ಅದಕ್ಕೆ ನಾವು ಬೆಂಗಳೂರಿಂದ ಉಡೇಮಿಗೆ ಬಂದಿದ್ದೀವಿ.
ಹಾಂ ಹಾಂ, ನನ್ನ ಹೆಸರು ಕಲಾವತಿ ಅಂತೇಳಿ.
ನಿಮ್ಮ ಪರಿಚಯ ಮಾಡ್ಕೊಂಬಿಡಿ.
ನಮ್ಮದು ಉಡೇಮು, ಕೂಡ್ಲಿಗಿ ತಾಲೂಕು.
ಕಲಾವತಿ. ಇವರು ಒಂದು ವಿಶೇಷವಾದಂತಹ ಅಡುಗೆ ಮಾಡಿ ತೋರಿಸ್ತೀನಿ ಅಂದರು. ಹುರುಳಿಕಾಳು ಮುದ್ದೆ, ಹುರುಳಿಕಾಳು ಮುದ್ದೆ ಮತ್ತು ಶೇಂಗಾ ಚಟ್ನಿ, ಶೇಂಗಾ ಗೊಜ್ಜು ಮಾಡಿ ತೋರಿಸ್ತೀನಿ ಅಂದರು.
ಮುದ್ದೆ, ಹಾಂ, ಶೇಂಗಾ ಗೊಜ್ಜು. ಗೊಜ್ಜು
ಹಾಗಾಗಿ ನಾವು ಬಂದಿದ್ದೀವಿ. ಬನ್ನಿ, ಅದಕ್ಕೆ ಏನೆಲ್ಲ ಬೇಕು, ಹೇಗೆ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಕಲಾವತಿ ಅವರೇ, ಹುರುಳಿಕಾಳು ಮುದ್ದೆ ಶೇಂಗಾ ಗೊಜ್ಜು ಮಾಡೋದಕ್ಕೆ ಯಾವ ಸಾಮಗ್ರಿ ಬೇಕು?
ಹಾಂ, ಫಸ್ಟು ಹುರುಳಿ ಕಾಳು ಬೇಕು.
ಹಾಂ,
ಇದನ್ನು ಹುರಿದ್ಬಿಟ್ಟು ಬೇಳೆ ಮಾಡಿಟ್ಕೊಂಡು ನೆಕ್ಸ್ಟು ಮುದ್ದೆಗೆ ಅನ್ನ, ಹಾಂ, ಮತ್ತು ಚಿರೋಟಿ ರವೆ ಇದಿಷ್ಟು ಹಾಕಿ ಮುದ್ದೆ ಮಾಡೋದು ಇದನ್ನು.
ಓ, ಅನ್ನ ಹಾಕ್ತೀರಾ? ಶೇಂಗಾ ಗೊಜ್ಜು ಮಾಡಲಿಕ್ಕೆ ಯಾವೆಲ್ಲ ಸಾಮಗ್ರಿ ಬೇಕು?
ಮೇಡಮ್, ಇದು ಶೇಂಗಾ ಬೀಜ ಹುರಿದಿಟ್ಕೊಂಡಿರೋದು.
ಹುರಿದಿಟ್ಕೊಂಡಿದ್ದೀರಾ?
ಹಾಂ, ಶೇಂಗಾ ಬೀಜ ಮತ್ತು ಹಸಿಮೆಣಸು ಇದು ಹುರಿದಿಟ್ಕೊಂಡಿರೋದು.
ಹ್ಞೂ ಹಾಂ
ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು.
ಹ್ಞೂ ಹಾಂ
ನೆಕ್ಸ್ಟು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಹುಣಸೆಹಣ್ಣು, ಬೆಲ್ಲ, ಜೀರಿಗೆ, ಸ್ವಲ್ಪ ಕರಿಬೇವು, ಇದಿಷ್ಟನ್ನು ಇದು ಒಗ್ಗರಣೆ ಮಾಡಿ ಅದಕ್ಕೆ ಹಾಕ್ಬೇಕು.
ಹ್ಞೂ
ಇದನ್ನು ಈರುಳ್ಳಿ ಒಗ್ಗರಣೆ ಹಾಕೋದು.
ಹ್ಞೂ
ನೆಕ್ಸ್ಟ್ ಇದಕ್ಕೆ ಎಷ್ಟು ಬೇಕಷ್ಟು ಎಲ್ಲದು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು ಇದನ್ನು.
ಹಾಂ, ಇದೆಲ್ಲ ಮಿಕ್ಸಿ ಮಾಡ್ಕೋಬೇಕಾ?
ಹಾಂ, ಮುಂದೆಗಾಗಿ ಸ್ಟವ್ ಹಚ್ಕೋಬೇಕು.
ಹ್ಞೂ ಹಾಂ
ಆಮೇಲೆ ಬಾಣಲಿ ಇಟ್ಕೊಂಡು ಹುರುಳಿಕಾಳನ್ನ ಚೆನ್ನಾಗಿ ಹುರಿಬೇಕು.
ಹ್ಞೂ
ಈ ಥರ ಬ್ರೌನ್ ಕಲರ್ ಬರೋವರೆಗೂ ಹುರಿಬೇಕು.
ಅಂದರೆ ಹಾಂ, ಯಾರೆಲ್ಲ ಇದ್ದೀರಾ ಮನೆಯಲ್ಲಿ?
ನಾನು ನನ್ನ ಮನೆಯವರು ಇದ್ದೀವಿ, ಇಬ್ಬರೇ ಇರೋದು ಮನೇಲಿ.
ಹೌದಾ? ಹಾಂ,
ಇದು ಹೆಲ್ತಿಗೆ ಭಾಳ ಒಳ್ಳೇದಿದು.
ಹ್ಞೂ, ಮಾಡ್ತಾ ಇರ್ತೀರಾ?
ಇದರಲ್ಲಿ ವಾರಕ್ಕೊಮ್ಮೆ ಮಾಡ್ತಾಯಿರ್ತೀನಿ ನಾನು. ಇದರಲ್ಲಿ ವಿಟಮಿನ್ಸು ಎಲ್ಲ ತುಂಬ ಇರುತ್ತೆ.
ಹ್ಞೂ
ಇದನ್ನು ವಾರಕ್ಕೊಂದ್ಸರಿ ಮಾಡ್ಕೊಂಡು ತಿಂದರೆ ಯಾವ ಕಾಯಿಲೆಗಳು ಬರಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು.
ಹ್ಞೂ ಹ್ಞೂ ಹಾಗಾದರೆ ನಾವು ಸಹ ನಮ್ಮ ಚಾನೆಲ್ನಲ್ಲಿ ಆರೋಗ್ಯಭರಿತವಾದಂತಹ ಆಹಾರ ಪದಾರ್ಥಗಳನ್ನೇ ತೋರಿಸ್ತಾ ಇದ್ದೀವಿ.
ಈಗಿನ ಮಕ್ಕಳೆಲ್ಲ ಹಾಂ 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 ತುಂಬ ಒಳ್ಳೆಯದು. ಈಗಿನ ಮಕ್ಕಳೆಲ್ಲ ಪಿಜ್ಜಾ ಬರ್ಗರು ಅಂತೇಳಿ ಅದಕ್ಕೇ ಜಾಸ್ತಿ ಈಗ ಮೊರೆ ಹೋಗಿದ್ದಾರೆ.
ಹೌದು ಹೌದು,
ಹಾಗಾಗಿ ಇದು ಹಳ್ಳಿ ಸ್ಟೈಲ್, ಇದು ಒಂದು ಸ್ವಲ್ಪ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು ಊಟ ಮಾಡಿದರೆ.
ಖಂಡಿತ. ಯಾಕಂದರೆ ಹುರುಳಿಕಾಳು ಎಲ್ಲ ಅಂದರೆ ಒಂದು ಪಲ್ಯ ಆಗಿರ್ಬೋದು, ಸಾಂಬಾರು ಆಗಿರಬಹುದು, ಎಲ್ಲ ರೀತಿಯಲ್ಲಿ ಬಳಸ್ಕೊಂಡು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹ್ಞೂ ಹಾಂ ಹಾಂ ಹಾಂ, ಹೌದೌದು.
ಆದರೆ ಕಡಿಮೆ ಮಾಡಿಬಿಟ್ಟಿದ್ದಾರೆ ಇತ್ತೀಚಿನ ದಿನಗಳಲ್ಲಿ.
ಮತ್ತು ಇದು ಹುರುಳಿಕಾಳಿಂದ ಮೊಳಕೆ ಕಟ್ಟಿಬಿಟ್ಟು ಸಾಂಬಾರನ್ನು ಮಾಡ್ಬೋದು.
ಅದಂತೂ ತುಂಬ ಒಳ್ಳೆಯದು ಕೂದಲಿಗೆ.
ಹಾಂ ಹಾಂ ಹಾಂ, ಚೆನ್ನಾಗಿ. ಮತ್ತು ಹಂಗೆ ಹಸಿ ಕಾಳನ್ನು ತಿನ್ಬೋದು.
ಹ್ಞೂ ಅಂದರೆ ಬೆಳಿತೀರಾ ನೀವೇನಾದರೂ ಹುರುಳಿಕಾಳು?
ಚೆನ್ನಾಗಿರುತ್ತೆ ಇದು. ಹಾಂ, ಇಲ್ಲಿ ನಮ್ಮ ಕಡೆ ಎಲ್ಲ ಬೆಳಿತೀವಿ.
ಓ, ಆಗಿದೆಯಾ ಇವಾಗ?
ಹಾಂ ಮೇಡಮರೇ, ಇಷ್ಟ ಆದರೆ ಸಾಕು.
ಹಾಂ ಹಾಂ ಹಾಂ
ಬ್ರೌನ್ ಕಲರ್ ಬಂದಿದೆ ಈಗ. ಇಷ್ಟ ಆದರೆ ಸಾಕು. ಗ್ಯಾಸ್ ಆಫ್ ಮಾಡ್ತೀನಿ ಈಗ.
ಹಾಂ. ಇವಾಗ ಹುರುಳಿಕಾಳನ್ನ ಹುರಿದು ಇಟ್ಕೊಂಡಿದ್ದಾರೆ. ಅಂದರೆ ಅದು ಹುರಿದು ಆದಮೇಲೆ ಅವರು ಈ ಥರ ಬೇಳೆ ಮಾಡಿಸ್ಬೇಕಂತೆ, ಈ ರೀತಿ ಬೇಳೆ ಮಾಡಿಸ್ಕೊಬೇಕಂತೆ. ಹಾಗಾಗಿ ಇವಾಗ ಆಲ್ರೆಡಿ ಅವರು ಬೇಳೆನೂ ಮಾಡಿಸಿ ಬೇಳೆ ಆದಮೇಲೆ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀರಾ.
ಈ ಥರ ಹಿಟ್ಟು ರೆಡಿ. ಹಾಂ, ಹುರುಳಿ ಹಿಟ್ಟಿದು.
ಹಾಂ ಹಾಂ, ಇದು ಹುರುಳಿ ಹಿಟ್ಟು. ಹುರುಳಿಕಾಳನ್ನ ಹುರಿದು ಇಟ್ಕೊಂಡು ಇದನ್ನು ಬೇಳೆ ಮಾಡಿಸ್ಕೊಂಡಿದ್ದೀರಾ.
ಹಾಂ ಹಾಂ, ಬೇಳೆ ಮಾಡಿಸ್ಕೊಂಡಿದ್ದೀನಿ.
ಹಾಂ, ಬೇಳೆ ಮಾಡಿಸ್ಕೊಂಡು ಆದಮೇಲೆ ಅದೇ ಬೇಳೆಯಿಂದನೇ ನೀವು ಪೌಡ್ರ್ ಮಾಡಿಸಿದ್ದೀರಾ.
ಹಾಂ ಹಾಂ, ಹುರುಳಿ ಪೌಡ್ರ್ ಇದು.
ಹಾಂ, ಇವಾಗ ಪೌಡ್ರ್ ಮಾಡಿಸಿದ್ದಾರೆ. ಮೊದಲನೇ ಅಂದರೆ ಮುದ್ದೆ ತಣ್ಣಗಾಗ್ಬಿಡುತ್ತೆ ಮೊದಲು, ಆಮೇಲೆ ಮುದ್ದೆ ಮಾಡ್ಕೊಡ್ತೀನಿ. ಇವಾಗ ಶೇಂಗಾ ಗೊಜ್ಜು ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ.
ಹಾಂ,
ಶೇಂಗಾ ಗೊಜ್ಜು ಮಾಡ್ತಾರೆ ಇವಾಗ, ಮುದ್ದೆ ಆಮೇಲೆ.
ಒಗ್ಗರಣೆ ಮಾಡ್ತಾಯಿದ್ದೀನಿ ಈಗ. ಈಗ ಇದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ ಶೇಂಗಾ ಗೊಜ್ಜಿ ಒಗ್ಗರಣೆಗೆ.
ಹಾಂ ಹಾಂ
ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ,
ಹಾಂ ಹ್ಞೂ.
ಸ್ವಲ್ಪ ಕರಿಬೇವು.
ಅಂದರೆ ಇದು ಒಂದು ಸ್ಪೆಷಲ್ ಗೊಜ್ಜು ಅನಿಸುತ್ತೆ.
ಹಾಂ ಹಾಂ, ಸ್ಪೆಷಲ್ ಗೊಜ್ಜು.
ಯಾಕಂದರೆ ಶೇಂಗಾ ಚಟ್ನಿ ತಿಂದಿದ್ದೀವಿ, ಆದರೆ ಶೇಂಗಾ ಗೊಜ್ಜು ತಿಂದಿರಲಿಲ್ಲ.
ಹಾಂ, ಇಲ್ಲ, ಇದು ಒಂಥರ
ಇವತ್ತು ನಮ್ಗೆ ಎರಡು ಅಡುಗೆನೂ ಸ್ಪೆಷಲ್.
ಇದು ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ ಗೊಜ್ಜು ಇದು.
ಹಾಂ
ಇದಕ್ಕೇನೆ ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಜಾಸ್ತಿ ಬಿಸಿ ಮಾಡೋಂಗಿಲ್ಲ, ಬಿಸಿ ಎಣ್ಣೆಗೆ ಹಾಕಿದರೆ ಸಾಕಷ್ಟೆ.
ಹಾಂ ಹಾಂ
ಇಷ್ಟೇ ಇಳಿಸ್ಬಿಡೋದು ಇದನ್ನು.
ಹಾಂ ಹಾಂ
ಶೇಂಗಾ ಗೊಜ್ಜು ಮಾಡೋದಕ್ಕೆ ಶೇಂಗಾ ಬೀಜ ಇದಕ್ಕೆ
ಹಾಂ. ಅಂದರೆ ಇದಕ್ಕೇನು ನೀವು ಕಾಯಿ ಹಾಕ್ತಾ ಇಲ್ಲ ಅಲ್ವಾ?
ಇಲ್ಲ, ಕಾಯಿ ಹಾಕ್ತಾಯಿಲ್ಲ.
ಹಾಂ
ಇದಕ್ಕೆ ಖಾರ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿಕಾಯಿ.
ಹ್ಞೂ
ಇದು ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟ್.
ಹಾಂ ಹಾಂ ಹಾಂ.
ನಾನು ಇಷ್ಟು ಹಾಕ್ತಾಯಿದ್ದೀನಿ.
ಖಾರ ಕಡಿಮೆ ತಿನ್ನೋರು ಕಡಿಮೆ ಹಾಕೊಬೋದು.
ಹಾಂ, ಕಡಿಮೆ ಬೇಕಂದರೆ ಸ್ವಲ್ಪ ಕಡಿಮೆ ಹಾಕೋಬೋದು.
ಹ್ಞೂ
ನೆಕ್ಸ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ.
ಹಾಂ
ಬೆಳ್ಳುಳ್ಳಿನೂ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ ಟೇಸ್ಟ್. ನೆಕ್ಸ್ಟು ಜೀರಿಗೆ ಹಾಕ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪ ಇಷ್ಟೇ, ಅರ್ಧ ಸ್ಪೂನ್ ಆದರೆ ಸಾಕು.
ಹಾಂ ಹ್ಞೂ.
ನೆಕ್ಸ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಇಲ್ಲ, ಬೆಲ್ಲ ಹಾಕಿದ್ರೇ ಟೇಸ್ಟ್.
ಅಂದರೆ ಬೆಲ್ಲ ಬೇಕಾದರೆ ಹಾಕ್ಕೊಬೋದಾ, ಇಲ್ಲ ಅಂದರೆ ಹಾಕ್ಲೇಬೇಕಾ?
ಈ ಬೆಲ್ಲ ಹಾಕಲೇಬೇಕು.
ಹಾಂ
ಒಂದಿಷ್ಟು ಹಾಕ್ತಾಯಿದ್ದೀನಿ. ಒಂದು ನಿಂಬೆಹಣ್ಣಿಂದು ಸಣ್ಣ ಚಿಕ್ಕ ನಿಂಬೆಹಣ್ಣು ಬರುತ್ತಲ್ಲ, ಅಷ್ಟಾದರೆ ಸಾಕು.
ಹಾಂ ಹಾಗೆ ಸರಿ.
ನೆಕ್ಸ್ಟು ಹುಣಸೆಹಣ್ಣು ಇಷ್ಟಾದರೆ ಸಾಕು ಹುಣಸೆಹಣ್ಣು.
ಹ್ಞೂ
ನೆಕ್ಸ್ಟು ಕರಿಬೇವು ಹಾಕ್ತಾಯಿದ್ದೀನಿ, ಹಸಿ ಕರಿಬೇವು.
ಹಾಂ
ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಇದು ಕಣ್ಣಿಗೆಲ್ಲ ಒಳ್ಳೆಯದು ಅಂತೇಳಿ ಜಾಸ್ತಿ ಹಾಕ್ತಾಯಿದ್ದೀನಿ.
ಹ್ಞೂ. ಇವಾಗೆಲ್ಲ ಮಕ್ಕಳು ಏನಾದರೂ ಅಡುಗೆಗೆ ಒಗ್ಗರಣೆಗೆ ಹಾಕಿದ್ರೆ ಎಲ್ಲ ತೆಗೆದಿಟ್ಬಿಡ್ತಾರೆ, ಆದರೆ ತಿಂದರೆ ಒಳ್ಳೇದು.
ಹಾಂ ಹಾಂ, ತೆಗಿತೆ. ಹಾಂ, ಇದಾದರೆ ತೆಗಿಯೋಕ್ಕಾಗಲ್ಲ.
ಈ ರೀತಿ ರುಬ್ಬಿ ಕೊಟ್ಬಿಟ್ರೆ ಗೊತ್ತಾಗಲ್ಲ ಅವ್ರಿಗೆ.
ಹಾಂ ಹಾಂ ಹಾಂ. ಮತ್ತು ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು, ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ಹಾಂ ಹಾಂ ಹ್ಞೂ ಹ್ಞೂ.
ಇಷ್ಟೆಲ್ಲ ಹಾಕಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು ಇದನ್ನು.
ಇವಾಗ ರುಬ್ಕೊತೀರಾ? ಹಾಂ
ಸೊ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಮಿಕ್ಸಿ ಮಾಡ್ಬೇಕು ಇದನ್ನು.
ಹಾಂ ಸರಿ.
ಮುಕ್ಕಾಲು ಭಾಗ ಆಗಿದೆ ಇವಾಗಿದು.
ಹಾಂ
ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಈಗ ಇದು ರುಬ್ಬಿದೆ ಇವಾಗ.
ಹಾಂ, ಚೆನ್ನಾಗಿ ನುಣ್ಣಗಾಗಿದೆ.
ಹಾಂ, ಚೆನ್ನಾಗಾಗಿದೆ ಇವಾಗ.
ಈಗ ಇದನ್ನ ಹಾಂ ಹಾಂ
ಹಿಂಗಿದ್ರೆ ಸಾಕು, ಇಷ್ಟು ನುಣ್ಣಗಿದ್ರೆ ಸಾಕು. ಇವಾಗ ಇದನ್ನು ಒಗ್ಗರಣೆ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಹಾಕ್ತಾಯಿದ್ದೀನಿ ಇವಾಗ.
ಹಾಂ, ಅದಕ್ಕೆ
ಈಗ ಚಟ್ನಿ ರೆಡಿಯಾಗಿದೆ ಇವಾಗ.
ಹಾಂ, ಮುದ್ದೆಗೆ ಇಡ್ತೀರಾ?
ಇವಾಗ ಮುದ್ದೆಗೆ ಇಡ್ತೀನಿ ಇವಾಗ. ಹಾಂ
ಸರಿ. ಕಲಾವತಿ ಅವರೇ, ಇವಾಗ ಗೊಜ್ಜು ಮಾಡಿ ತೋರಿಸಿದ್ರಿ, ಮುದ್ದೆ ಯಾವ ರೀತಿ ಮಾಡೋದು ತೋರಿಸ್ತೀರಾ?
ಹಾಂ, ಈಗ ತೋರಿಸ್ತೀನಿ ಈಗ.
ಹ್ಞೂ
ಈಗ ಫಸ್ಟು ಸ್ಟವ್ ಹಚ್ಚಬೇಕು.
ಹಾಂ
ಆಮೇಲೆ ಪಾತ್ರೆ ಇಟ್ಟು ಒಂದು ಚೊಂಬಿಗೆ ಒಂದು 3 ಮುದ್ದೆ ಆಗುತ್ತೆ. ನಮ್ಗೆ ಎಷ್ಟು ಮುದ್ದೆ ಬೇಕೋ ಅಷ್ಟು ಮಾಡ್ಕೋಬೋದು.
ಹಾಂ, ಅಂದರೆ ಮನೆಯಲ್ಲಿ ಜಾಸ್ತಿ ಜನ ಇದ್ದರೆ ಜಾಸ್ತಿ ನೀರು ಹಾಕ್ಕೊಂಡು ಮುದ್ದೆ ಮಾಡ್ಕೊಬೋದು.
ಹಾಂ, ಜಾಸ್ತಿ. ಹಾಂ ಹಾಂ, ನಾನೀಗ
ಏನಾದರೂ ಒಬ್ಬರು ಇಬ್ಬರು ಇದ್ದರೆ ಒಂದು ಗ್ಲಾಸ್ ಹಾಕಿದ್ರೆ ಸಾಕು ಅನ್ಸುತ್ತೆ.
ಸಾಕು. ಹಾಂ, ನಾನೀಗ 2 ಚೊಂಬು ಹಾಕ್ತಾಯಿದ್ದೀನಿ.
ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇದ್ದಾರೆ, ಯಾಕಂದರೆ ಎಲ್ರಿಗೂ ಊಟ ಬೇಕು ಒಂದೇ ಸಲ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಮುದ್ದೆ ತೋರಿಸ್ತಿದ್ದಾರೆ.
ಹಾಂ ಹಾಂ, ಜಾಸ್ತಿ ಮಾಡ್ತಾಯಿದ್ದೀನಿ. ಹ್ಞೂ, ಈಗ ಇದಕ್ಕೆ ಸ್ವಲ್ಪ ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ.
ಉಪ್ಪು ಹಾಕ್ತಿದ್ದೀರಾ? ಹಾಂ, ಆದರೆ ನೀವು ಇಲ್ಲಿ ಚಿರೋಟಿ ರವೆ ಮತ್ತು ಅನ್ನ ಎಲ್ಲ ಇಟ್ಕೊಂಡಿದ್ದೀರಲ್ಲ, ನಾನು ನೋಡಿರೋ ಪ್ರಕಾರ ಯಾರೂ ಚಿರೋಟಿ ರವೆ ಮುದ್ದೆಗೆ ಹಾಕಲ್ಲ, ಆದರೆ ನೀವು ಹಾಕ್ತಿದ್ರಲ್ಲ ಯಾಕೆ?
ಹಾಂ, ಅಂದರೆ ಇದು ಹಿಟ್ಟು ತುಂಬ ಸಾಫ್ಟ್ ಇರುತ್ತೆ, ಇದು ಹುರುಳಿ ಹಿಟ್ಟು.
ಹ್ಞೂ ಹ್ಞೂ ಹಾಂ
ಹಾಗೆ ಮಾಡಿದರೆ ಡೈರೆಕ್ಟು ಗಂಟಾಗ್ಬಿಡುತ್ತೆ ಇದು ಮುದ್ದೆ.
ಹಾಂ ಹಾಂ.
ಅದಕ್ಕೋಸ್ಕರ ನಾನು ಇದು ಅನ್ನ ಮತ್ತು ಚಿರೋಟಿ ರವೆ ಹಾಕ್ತಾಯಿದ್ದೀನಿ.
ಓ, ಇದು ಗಂಟಾಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನೀವು ಚಿರೋಟಿ ರವೆ ಮತ್ತು ಅನ್ನ ಹಾಕ್ತಾ ಇದ್ದೀರಾ.
ಹಾಂ ಹ್ಞೂ, ಅನ್ನ ಹಾಕ್ತಾಯಿದ್ದೀನಿ. ಹ್ಞೂ, ಈಗ ಇದು ಸ್ವಲ್ಪ ನೀರು ಕಾಯಬೇಕು.
ಹಾಂ, ಕಾಯ್ಬೇಕಾ? ಹ್ಞೂ, ನೀರು ಕಾಯ್ದಿದೆ ಅನ್ಸುತ್ತಲ್ಲ ಇವಾಗ.
ಹಾಂ ಹಾಂ, ನೀರು ಇವಾಗ ಬಿಸಿ ಆಗಿದೆ, ಇವಾಗ ಕುದೀತಾ ಇದೆ.
ಹಾಂ
ಇದಕ್ಕೆ ಇವಾಗ ನಾನು ಫಸ್ಟು ಅನ್ನ ಹಾಕ್ತಾಯಿದ್ದೀನಿ ಇವಾಗ.
ಹಾಂ, ಅನ್ನ ಹಾಕ್ತಿದ್ದೀರಾ?
ಹಾಂ
ಅಂದರೆ ಕೆಲವರು ಅನ್ನ ಹಾಕ್ಲಿಲ್ಲ ಅಂದರೆ ಅಕ್ಕಿ ನುಚ್ಚು ಹಾಕ್ತಾರೆ, ಅದನ್ನು ಹಾಕ್ಬೋದಾ?
ಹಾಂ ಹಾಂ, ಅಕ್ಕಿ ಅನ್ನ ಇಲ್ಲ ಅಂದ್ರೂ ಅಕ್ಕಿ ರವೆ ಹಾಕ್ಬೋದು.
ಹಾಂ
ಇವಾಗ ಇದು ಸ್ವಲ್ಪ ಕುದೀತಾ ಇರಲಿ.
ಹ್ಞೂ,
ನೆಕ್ಸ್ಟ್ ಇವಾಗ ಚಿರೋಟಿ ರವೆನ ಕಲಿಸ್ಬಿಟ್ಟು ಅದಕ್ಕೆ ಹಾಕ್ತೀನಿ.
ಕಲಿಸ್ಬಿಟ್ಟು ಹಾಕ್ತೀರಾ ಏಕೆ?
ಹಾಂ, ಇದು ಡೈರೆಕ್ಟ್ ಹಾಕಿದರೆ ಗಂಟಾಗ್ಬಿಡುತ್ತೆ ಇದು.
ಓ ಸರಿ ಸರಿ.
ಹಾಂ, ಭಾಳ ಸ್ಮೂತ್ ಇರುತ್ತೆ, ಚಿಕ್ಕ ಚಿಕ್ಕ ರವೆ ಅಲ್ಲ ಇದು, ಗಂಟಾಗ್ಬಿಡುತ್ತೆ ಅಂತೇಳಿ ಈ ಥರ ನೀರು ಹಾಕಿ ಕಲಿಸ್ಬಿಟ್ಟು ಅದಕ್ಕೆ ಹಾಕ್ತೀನಿ ಇವಾಗ.
ಹಾಂ, ಅದಕ್ಕೆ ಹಾಂ ಕಲಿಸ್ಕೊಂತೀರ. ಹಾಂ ಸರಿ.
ಇವಾಗ ಕಲಸಿದ್ದಾಯ್ತಿದು.
ಹಾಂ
ಈಗ ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಇದು ಕುದ್ದಿದೆ. ಇವಾಗ ಇದಕ್ಕೆ ನಾನಿವಾಗ ಹುರುಳಿ ಹಿಟ್ಟು ಹಾಕ್ತೀನಿ ಈಗ.
ಹಾಂ, ಹುರ್ಲಿ ಹಿಟ್ಟು ಹಾಕ್ತೀರಾ?
ಹಾಂ,
ಹ್ಞೂ. ಫ್ರೀ ಟೈಮಲ್ಲಿ ನೀವೇನು ಮಾಡ್ತಿರ್ತೀರಾ?
ಫ್ರೀ ಟೈಮಲ್ಲಿ ಮೊಬೈಲ್ ನೋಡ್ತಾ ಇರ್ತೀನಿ ಜಾಸ್ತಿ. ನಾನು ಬಿಸ್ನೆಸ್ ಮಾಡ್ತೀನಿ, ಸೀರೆ ವ್ಯಾಪಾರ ಎಲ್ಲ ಮಾಡ್ತೀನಿ.
ಓ ಹೌದಾ?
ಹಾಂ, ಜಿಗ್ಜಾಗು ಫಾಲು ಎಲ್ಲ ಮಾಡ್ತಾಯಿರ್ತೀನಿ.
ಹಾಂ
ಇವಾಗ ಇದು ಬೆಂದಿದೆ, ಇವಾಗ ಕೂಡಿಸ್ತಾ ಇದ್ದೀನಿ ಇದನ್ನು.
ಹಾಂ ಹಾಂ, ಅಂದರೆ ಚೆನ್ನಾಗಿ ನಾವು ತಿರುಗಬೇಕು, ಇಲ್ಲಾಂದರೆ ಗಂಟು ಗಂಟು ಆಗ್ಬಿಡುತ್ತೆ.
ಹಾಂ, ಗಂಟಾಗುತ್ತೆ, ಚೆನ್ನಾಗಿ ತಿರುಗಬೇಕು.
ಹಾಂ, ನಿಮ್ಮ ಮನೆಯವ್ರಿಗೆ ಯಾವ ಅಡುಗೆ ಇಷ್ಟ ನೀವು ಮಾಡೋದು?
ಅವರಿಗೆ ಉಪ್ಪಿಟ್ಟು ಇಷ್ಟ, ಬೋಂಡ ಇಷ್ಟ.
ಉಪ್ಪಿಟ್ಟು. ಪರವಾಗಿಲ್ಲ, ಉಪ್ಪಿಟ್ಟು ಕೆಲವು ಮಕ್ಕಳು ಇಷ್ಟಪಡಲ್ಲ, ಆದರೆ ನಿಮ್ಮ ಮನೆಯವ್ರು ಇಷ್ಟಪಡ್ತಾರೆ.
ಹಾಂ, ಇಷ್ಟಪಡ್ತಾರೆ. ಹ್ಞೂ ಹಾಂ, ಬೋಂಡ ಮೆಣಸಿನ್ಕಾಯಿ ಅಂದರೆ ಇಷ್ಟ.
ಹಾಂ, ಅದಕ್ಕೆ ಕಾಂಬಿನೇಷನ್ ಬೋಂಡನಾ? ಹಾಂ, ಮೆಣಸಿನ್ಕಾಯಿ ಬೋಂಡ.
ಹಾಂ,
ಹ್ಞೂ, ಯಾವ್ದನ್ನ ಪ್ರವಾಸಕ್ಕೆಲ್ಲ ಹೋಗ್ತಾ ಇರ್ತೀರಾ ಫ್ರೀ ಇದ್ದಾಗ?
ಹಾಂ, ಹೋಗ್ತಾ ಇರ್ತೀನಿ. ಸಂಘಗಳೆಲ್ಲ ಮಾಡ್ಕೊಂಡಿದ್ದೀವಿ ನಾವು.
ಓ ಹೌದಾ, ಮಹಿಳಾ ಸಂಘದಲ್ಲೆಲ್ಲ ಇದ್ದೀರಾ?
ಸಂಘದಿಂದ. ಹಾಂ
ತುಂಬಾ ಪರಿಮಳ ಬರ್ತಾ ಇದೆ.
ಹಾಂ ಹಾಂ, ಹುರುಳಿದೆ ಒಂಥರ.
ಅಂದ್ರೆ ಆ ಉರ್ಲಿದೇ ಒಂಥರ ಪರಿಮಳ ಅಲ್ವಾ? ಸಾಂಬಾರ್ ಮಾಡ್ಲಿ ನಾವು ಅಥವಾ ಪಲ್ಯ ಮಾಡ್ಲಿ, ಇವಾಗ ಮುದ್ದೆ ಮಾಡಿದ್ರು ಒಂಥರ ಸ್ಮೆಲ್ಲು ತುಂಬಾ ಚೆನ್ನಾಗಿದೆ.
ಹಾಂ, ಪಲ್ಯ ಮಾಡಿ. ಹಾಂ ಹಾಂ, ಘಮ್ ಅಂತ ಬರುತ್ತೆ.
ಅಂದ್ರೆ ಹುರುಳಿಕಾಳು ಬೇಡ ಅಂತ ಅನ್ನೋರು ಸಹ ಈ ಪರಿಮಳ ನೋಡಿದ್ರೆ ಊಟ ಮಾಡ್ಬೇಕು ಅಂತ ಅನ್ನಿಸ್ಬೇಕು, ಆ ರೀತಿ ಇದೆ.
ಹಾಂ, ತಿನ್ನಬೇಕು ಅನ್ಸುತ್ತೆ. ಹ್ಞೂ, ಈಗ ಇದು ಮುದ್ದೆ ರೆಡಿಯಾಗಿದೆ ಇವಾಗ.
ಆಯ್ತಾ?
ಹಾಂ ಹಾಂ, ಈಗ ಮುದ್ದೆ ಉಂಡೆ ಮಾಡ್ಬೇಕು ಇದನ್ನೀಗ.
ಮುದ್ದೆ ಕಟ್ಬೇಕಾ? ಹಾ
ಇಷ್ಟು ಕೂಡಿಸಿದ್ರೆ ಸಾಕು, ರೆಡಿಯಾಗಿದೆ ಈಗ.
ಹಾ, ಈಗ ಅಂದ್ರೆ ತೆಳ್ಳಗೆ ಇರ್ಬೇಕಾ ಇದು?
ಹಾಂ ಹಾಂ, ತೆಳ್ಳಗಿದ್ರೆ ಚೆನ್ನಾಗಿ ಇಷ್ಟಿರ್ಬೇಕು.
ಅಂದ್ರೆ ಗಟ್ಟಿ ಮಾಡಿದ್ರೆ ತಿನ್ನಕ್ಕಾಗಲ್ವ? ಓ, ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಹಾಂ ಹ್ಞೂ
ನೀವು ಮುದ್ದೆ ಮಾಡೋ ಇದು ಅಷ್ಟೇ ತುಂಬ ಚೆನ್ನಾಗಿದೆ.
ಹಾಂ
ಹಿಂಗೆ ಇಟ್ಕೊಂಡು ಮಾಡೋದ ತುಂಬ ಚೆನ್ನಾಗಿದೆ ಇದು.
ಹಾಂ ಹ್ಞೂ. ಇವಾಗ ಇದನ್ನು ತಟ್ಟೆಗೆ ಹಾಕ್ತಾಯಿದ್ದೀನಿ.
ಇದಕ್ಕೆ ಹಾಕ್ತೀರಾ?
ಇದಕ್ಕೀಗ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ.
ಓ, ತುಪ್ಪ ಹಾಕಿದ್ರೆ ರುಚಿನಾ?
ಹಾಂ, ಟೇಸ್ಟಿ ಇರುತ್ತೆ.
ಹಾಂ.
ಇದು ನಮ್ಮನೇಲೇ ಮಾಡಿರೋ ತುಪ್ಪ, ಇದು ಹಸುವಿನ ತುಪ್ಪ.
ಓ, ಹಳ್ಳಿ ತುಪ್ಪ ಅಂತ ಅಂದರೆ ಕೇಳೋದೇ ಬೇಡ, ತುಂಬ ಚೆನ್ನಾಗಿರುತ್ತೆ.
ಹಾಂ, ಚೆನ್ನಾಗಿರುತ್ತೆ.
ಹಾಂ, ರೆಡಿ ಆಯ್ತು ಇವಾಗ.
ಹಾಂ, ರೆಡಿ ಆಯ್ತು ಇವಾಗ. ಈಗ ಹುರುಳಿ ಮುದ್ದೆ ಶೇಂಗಾ ಗೊಜ್ಜು ರೆಡಿಯಾಗಿದೆ. ಟೇಸ್ಟ್ ಮಾಡಿ ಹೇಳ್ರಿ.
ತುಂಬ ಚೆನ್ನಾಗಿರುತ್ತೆ. ಹುರುಳಿಕಾಳು ತಿನ್ನೋದು ಕಡಿಮೆ, ಈ ರೀತಿ ಮಾಡ್ಕೊಂಡು ತಿಂದರೆ ನಿಜಕ್ಕೂ ಆರೋಗ್ಯಕ್ಕೂ ತುಂಬ ಒಳ್ಳೆಯದು.
ಹಾಂ,
ಮಕ್ಕಳು ಇವಾಗ ಹುರುಳಿಕಾಳು ನೋಡಿದ್ರೆ ತಿನ್ನಲ್ಲ,
ಗೊತ್ತೇ ಇಲ್ಲ ಹುರುಳಿಕಾಳು ಅಂದರೆ ಏನಂತಾನೆ ಗೊತ್ತಿಲ್ಲ ಅವರಿಗೆ.
ಹೌದು, ಇಷ್ಟಪಡಲ್ಲ. ಈ ರೀತಿ ಮಾಡ್ಕೊಟ್ಬಿಟ್ರೆ ನೋಡಿ, ಆ ಹುರುಳಿಕಾಳು ಬೆಳ್ಳಗಿರೋದ್ರಿಂದ ಹುರುಳಿಕಾಳು ಹಾಕಿದರೆ ಹುರುಳಿಕಾಳು ಮುದ್ದೆ ಅನ್ನೋದೇ ಗೊತ್ತಾಗಲ್ಲ.
ಹಾಂ ಹಾಂ ಅಂತಲೇ ಗೊತ್ತಾ. ಹಾಂ,
ತುಂಬ ಚೆನ್ನಾಗಿದೆ ಹುರುಳಿಕಾಳು ಮುದ್ದೆ.
ತುಪ್ಪ ತುಪ್ಪ.
ತುಪ್ಪ ನೆಂಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ತುಪ್ಪ ಜೊತೆ ಹುರುಳಿಕಾಳು ಮುದ್ದೆ, ಶೇಂಗಾ ಗೊಜ್ಜು. ತುಪ್ಪದ ಪರಿಮಳನೇ ತುಂಬ ಚೆನ್ನಾಗಿದೆ, ಮನೇಲಿ ಮಾಡಿರೋದಲ್ಲ, ಅದಕ್ಕೆ ತುಂಬ ತುಂಬ ಚೆನ್ನಾಗಿದೆ.
ಹಾಂ
ಸೂಪರಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ.
ಹಾಂ, thank you.
ಕಲಾವತಿಯವರು ಪಾಪ ಅವರು ರೈತರು ಸಹ ಮಹಿಳಾ ಸಂಘದಲ್ಲೂ ಗುರುತಿಸ್ಕೊಂಡಿದ್ದಾರೆ. ಏನೇನು ಬೆಳೀತಾ ಇದ್ದೀನಿ ಅಂದ್ರಿ? ದಾಳಿಂಬೆ,
ಟೊಮೊಟೊ, ದಾಳಿಂಬೆ ಮತ್ತು ಶೇಂಗಾ, ಮೆಕ್ಕೆಜೋಳ.
ಹ್ಞೂ ಹ್ಞೂ ಎಲ್ಲ ರೈತರು ಸಹ ಅವರು ಪಾಪ ತುಂಬ ಬ್ಯುಸಿ ಇರ್ತಾರೆ.
ಹಾಂ,
ಆದರೂ ಸಹ ಯಾಕಂದರೆ ಹುರುಳಿಕಾಳು ಗೊತ್ತಿಲ್ಲ, ನಾನು ತೋರಿಸ್ಕೊಡ್ತೀನಿ ಬನ್ನಿ ಅಂತಂದರು. ಹಾಗಾಗಿ ಇವತ್ತು ತುಂಬ ಚೆನ್ನಾಗಿ ಅಡುಗೆ ಮಾಡಿ ತೋರಿಸಿದ್ದಾರೆ. ನಿಮಗೆ ಧನ್ಯವಾದಗಳು ಕಲಾವತಿಯವರೇ.
thank you madam. ಹುರುಳಿಕಾಳು ಅಂದರೆ ಯಾರಿಗೂ ಹೆಚ್ಚಾಗಿ ಗೊತ್ತಿಲ್ಲ, ಹಳ್ಳಿ ಒಳಗೆ ಮಾತ್ರ ಅದು ಹೆಚ್ಚಾಗಿ ಮಾಡ್ತಾರೆಲ್ಲ. ಬೆಂಗಳೂರು ಅದೆಲ್ಲ ಅಷ್ಟೊಂದು ಗೊತ್ತಿಲ್ಲ. ಹಾಗಾಗಿ ನಾನು ಇದನ್ನು ಸ್ಪೆಷಲ್ ಆಗಿರುತ್ತೆ ಅಂತ ಹೇಳಿ ಇದನ್ನು ಮಾಡಿದ್ದೀನಿ. ಪಾಪ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ ಇವ್ರು ಕರೆದಿರೋದಕ್ಕೆ. ತುಂಬ thanks madam ನಿಮಗೆ.
ಇಲ್ಲ, ನಾನು ನಿಮಗೆ ಧನ್ಯವಾದ ತಿಳಿಸ್ತೀನಿ. ಯಾಕಂತ ಅಂದರೆ ನಮ್ಮ ಒಂದು ನಾಡಿನ ಸವಿರುಚಿಯಲ್ಲಿ ಹೌದು, ಇದು ಬೇರೆಯವ್ರಿಗೂ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನೀವು ಇವತ್ತು ಹುರುಳಿಕಾಳು ಮುದ್ದೆ ಮಾಡಿಕೊಟ್ಟಿದ್ದೀರಾ.
ಹ್ಞೂ ಹಾಂ
ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ.
ಹಾಂ
ನನಗಂತೂ ತುಂಬ ಇಷ್ಟ ಆಯಿತು. ನೀವು ಮನೆಯಲ್ಲೇ ಮಾಡಿಕೊಂಡು ತಿನ್ನಿ, ಹುರುಳಿನ ಈ ರೀತಿನೂ ಬಳಸ್ಬೋದು ಅಂತ ನನಗೂ ಗೊತ್ತಿರಲಿಲ್ಲ.
ಹ್ಞೂ
ನೀವು ತಿಳ್ಕೊಂಡು ಈ ರೀತಿ ಬಳಸಿ ನಿಮ್ಮ ಮಕ್ಕಳ ಆರೋಗ್ಯ ಹಾಗೂ ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ. ನೀವು ಮನೇಲಿ ಮಾಡಿಕೊಂಡು ಖಂಡಿತ ತಿನ್ನಿ, ತುಂಬ ಚೆನ್ನಾಗಿದೆ.
ಹ್ಞೂ thank you madam.
thank you, ಧನ್ಯವಾದಗಳು.
ನಿಮ್ಮ ಚಾನಲಿಗೆಲ್ಲ ಒಳ್ಳೆಯದಾಗಲಿ. ಧನ್ಯವಾದಗಳು.
ಧನ್ಯವಾದ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.